ಮುಂದಿನ ಮುಖ್ಯಮಂತ್ರಿಗಳಾದ dk shivakumar ಸಾಹೇಬರಿಗೆ, ಕರ್ನಾಟಕದ ಮುಖ್ಯಮಂತ್ರಿಗಳಾದಂತ dk shivakumar ಸಾಹೇಬರಿಗೆ, ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಗಳಾದಂತ dk shivakumar ಸಾಹೇಬರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. congress ಪಕ್ಷಕ್ಕೆ, dk shivakumar ಅವರಿಗೆ, ಮುಂದಿನ ಮುಖ್ಯಮಂತ್ರಿಗಳಾದ dk shivakumar ಅವರಿಗೆ. ನಮಸ್ಕಾರ, ನಾನು ಕುಮಾರ್ ಆಲ್ಗೂರು, ಬಾಗಲಕೋಟೆ ಜಿಲ್ಲಾ ಯುವ congress ಅಧ್ಯಕ್ಷ. ಏನು ಇವತ್ತು ಜಮಖಂಡಿಯ ಪುರಾತನವಾದ ಪ್ರಸಿದ್ಧ ದೇವಾಲಯವಾದ ಕಲ್ಲಳ್ಳಿ ವೆಂಕಟರಮಣ ದೇವಸ್ಥಾನಕ್ಕೆ ನಾವು ಇವತ್ತು ಬಂದಿದ್ದು ಕಾರಣ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ dk shivakumar ಅವರು ಏನು ಆಗಲೆಂದು ಇವತ್ತು ನಾವು ಅನೇಕ ಅಭಿಮಾನಿಗಳು, ಕಾರ್ಯಕರ್ತರು ಶಿವಕುಮಾರ್ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಎಂಬ ಆಶಯದಿಂದ ಇವತ್ತು ನಾವು ಜಮಖಂಡಿಯ ಪ್ರಸಿದ್ಧ ಪುರಾತನವಾದ ಕಲ್ಲಳ್ಳಿ ವೆಂಕಟರಮಣಕ್ಕೆ ಬಂದು dk shivakumar ಅವರ ಫೋಟೋಕ್ಕೆ ಪೂಜೆ ಮಾಡಿಸಿ, ಹಾಗೆ ಸಾವಿರದ ಒಂದು ತೆಂಗಿನಕಾಯಿಗಳನ್ನ ಒಡಿಸಿ ಇವತ್ತಿನ ದಿನ ನಾವು ದೇವರಿಗೆ ಬೇಡಿಕೊಂಡಿದ್ದೇವೆ. ಅದೇ ತೆರನಾಗಿ ಸುಮಾರು ಐವತ್ತು ವರ್ಷಗಳ ಕಾಲ congress ಪಕ್ಷದಲ್ಲಿ ಸೇವೆ ಸಲ್ಲಿಸಿದಂತ dk shivakumar ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾ ಇದ್ದಾರೆ ಅನ್ನೋ ಖುಷಿ ಒಂದ್ ಕಡೆ, ಹಾಗೆ dk shivakumar ಅವರಿಗೆ ಆ ಕಲ್ಲಳ್ಳಿ ವೆಂಕಟರಮಣ ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.